ಹೇಳಿ.
ನಮಸ್ಕಾರ, ನಮ್ಮ ಹಳ್ಳಿ ಮಧು ಯೂಟ್ಯೂಬ್ ಚಾನಲ್ ಅವ್ರಿಗೆ ನೋಡ್ತಾ ಇರೋ ಎಲ್ಲ ಪ್ರೇಕ್ಷಕರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಮಿಷಿನ್ದು ಹೆಂಗೆ ಬಿಚ್ಚಬೇಕು, ಯಾವ ರೀತಿ ಬ್ಲೇಡ್ ಹಾಕೋದು ಎಲ್ಲಾನು ಇವಾಗ ನಿಮ್ಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು ಸರ್. ಇಲ್ಲಿ ಫೋಕಸ್ ಮಾಡಿ ಸರ್. ವೆರಿ ಸಿಂಪಲ್ಲು. ಈ ಹೋಲೊಳಗೆ ನಾವು ಈ ಗ್ರಿಪ್ ಕೊಡ್ಕೊಂಡು ಇದು ಹಾಕಬೇಕು. ಇದಕ್ಕೂ ಕೂಡ ಪಾಪ ರೈತರುಗಳಿಗೆ ಗೊತ್ತಾಗದೇ ಒದ್ದಾಡ್ತಾ ಇರ್ತಾರೆ ಒಂದೊಂದು ಟೈಮಲ್ಲಿ, ನಾನು ನೋಡಿದ್ದೀನಿ ಅದು. ಏನು ಸರ್
ಹ್ಞೂ, ಅದೇನದು ಮಧುರ?
ಇದು ನೋಡಿ, ಇನ್ನೊಂದು ಹೇಳ್ಬಿಡ್ತೀನಿ. ಈ ನಾವು ಬ್ರಷ್ ಕಟ್ಟರ್ ಹೊಡೆಯಕ್ಕೆ ಹೋಗಿರ್ತೀವಿ, ಎಲ್ಲೋ ಒಂದು ಕಡೆ ಹೊಡೆದಿರ್ತೀರ, ಕೆಲಸ ಮಾಡಿರ್ತೀರಾ, ಯಾರು ಕೂಡ ಇದ್ರ ಒಳಗಡೆ ಏನು ತುಂಬ್ಕೊಂಡಿರ್ತದೆ ಅಂತ ನೋಡಿರೋಕ್ಕಿಲ್ಲ.
ಹಾಂ ಹಾಂ ಹಾಂ
ನೋಡಿ, ಇದು ಇದ್ರ ಒಳಗಡೆ ನಿಮ್ಮ ಕ್ಲಚ್ಚು ಸೌದೋಗುತ್ತೆ, ಒಳಗಡೆ ಅಲ್ಲಿ ಕ್ಲಚ್ ಬರುತ್ತೆ, ಒಂದು ಕ್ಲಚ್ಗೆ ಲೋಡ್ ತಗೋತದೆ.
ಹಾಂ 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 ಹಾಂ
ಇವೆಲ್ಲ ಕ್ಲೀನ್ ಮಾಡ್ಕೋಬೇಕು ನೀಟಾಗಿ. ಇದು ಒಂದು ಸಲ ನೀವು ಕೆಲಸ ಮುಗಿಸಿದಿರಿ ಅಂದ್ರೆ ಅವತ್ತದು ಕಂಪ್ಲೀಟು ನೀವು ಮನೆಗೆ ತಗೊಂಡು ಹೋಗ್ತೀರಿ. ನೆಕ್ಸ್ಟ್ ಇನ್ನೊಂದಿನ ಕೆಲಸ ಸ್ಟಾರ್ಟ್ ಮಾಡೋಕೆ ಇವೆಲ್ಲ ಬಿಚ್ಚಬೇಕು.
ಹಾಂ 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 ಓ ಹಾಂ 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 ಹ್ಞೂ ಹ್ಞೂ
ಬಿಚ್ಚಿ ನೋಡಿ, ಈ ಎಲ್ಲ ಗಲೀಜು ತೆಗಿಬೇಕು. ಗಲೀಜು ತೆಗೆದು ಫ್ರೆಶ್ ಆಗಿ ಗ್ರೀಸ್ ಹಾಕೋಬೇಕು. ಇದ್ರ ಒಳಗಡೆ ಹೋಲ್ ಇರ್ತದೆ, ಇಲ್ಲಿ ಈ ನಟ್ ಬಿಚ್ಚರ್ ಗ್ರೀಸ್ ಹಾಕೋಬೋದು.
ಹಾಂ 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 ಹಾಂ
ಇಲ್ಲೊಂದು ನಟ್ಟಿದೆ ನೋಡಿ, ಈ ನಟ್ ಬಿಚ್ಚರಿ ಗ್ರೀಸ್ ಹಾಕೋತೀವಿ.
ಹಾಂ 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 ಹಾಂ
ಗ್ರೀಸ್ ತುಂಬಿಕೊಂಡು ಇದು ಸ್ಮೂತ್ ಇರ್ತದೆ, ಆಗ ನಿಮಗೆ ಕೆಲಸ ಚೆನ್ನಾಗಿ ತಿರುಗ್ತದೆ.
ಹ್ಞೂ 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 ಹಾಂ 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 ಹಾಂ
ಆಗ ಈಗ ಈ ಥರ ಹಾಕೊಂಡು ಈ ಥರ ಹಾಕೊಂಡು ಬ್ಲೇಡ ಇಲ್ಲಿ ನೋಡಿ, ಇದು ಇದಿದಿಲ್ಲ ನೋಡಿ, ಇದು ಇದಕ್ಕೆ ಈ ಕರೆಕ್ಟಾಗಿ ಹೋಗಿ ಕೂತ್ಕೋಬೇಕು ಬ್ಲೇಡಿಂಗ್ಗೆ,
ಹಾಂ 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 ಗ್ಯಾಪ್ ಇರಬಾರ್ದು.
ಆಯಿತಾ?
ಹ್ಞೂ.
ಓಕೆನಾ? ನೆಕ್ಸ್ಟು ಇನ್ನೊಂದು ಚಕ್ರ ಥರ ಕೊಟ್ಟಿರ್ತಾನೆ ಸ್ಟಾರ್ದು, ಅದನ್ನ ಇದ್ರ ಮೇಲೆ ಕುಣಿಸ್ಬೇಕು. ನಮಗೆ ಹಿಂಗೆ ಕುಣಿಸಿದ್ರೆ ಏನು ತೊಂದರೆ ಇಲ್ಲ. ಆದಮೇಲೆ ಆದಮೇಲೆ ಇನ್ನೊಂದು ಎಲ್ಮೆಂಟ್ ಕೊಟ್ಟಿರ್ತಾನೆ ಚಿಕ್ಕದಾಗೆ. ಅದು ಯಾಕೆ ಅಂದರೆ ಇದು ಮುಂದೆ ಇದಿದೆಯಲ್ಲ, ಇದು ಇದಕ್ಕೆ ಏನಾರು ಕಲ್ಗಿಲ್ ಹೊಡೆದ್ರೆ ಇದು ಮಾ ಏನಾರು ಏಟಾದರೆ ನಿಮಗೆ ನೆಕ್ಸ್ಟು ಇದನ್ನ ಹಾಕೋಕ್ಕೆ ಹಿಂಸೆ ಆಗುತ್ತೆ, ತಿರ್ಗಲ್ಲ ಅದು, ಆ ಟ್ರೆಡ್ ಹೊಂಟೋಗುತ್ತೆ. ಅದಕ್ಕೋಸ್ಕರ ಇದು ಸೇಫ್ಟಿಗೆ ಮೇಲ್ಗಡೆ ಮುಚ್ಕೊಳ್ಳುತ್ತೆ. ಅದಾದಮೇಲೆ ಈ ನಟ್ ಬರುತ್ತೆ. ನಟ್ಟ ನೀವು ಯಾವ ಥರ ಫಸ್ಟು ಟೈಟ್ ಹೊಡ್ಕೊಳ್ಳಿ, ವಿರುದ್ಧಾತ್ಮಕವಾಗಿ ತಿರುಗಿಸ್ಬೇಕು ಈ ನಟ್ಟ. ಆಮೇಲೆ ಈ ಹೋಲ್ಗೆ ಅಡ್ಜಸ್ಟ್ ಮಾಡ್ಕೋಬೇಕು ಕರೆಕ್ಟಾಗೆ. ಸ್ಪ್ಯಾನರ್ ಏನು ನಾವು ಇದು ಇಟ್ಕೊಂಡಿರ್ತೀವಿ ಅದು ಅಡ್ಜಸ್ಟ್ ಮಾಡಿ ಹಾಕ್ಬೇಕು. ಹಿಂಗೆ ಅಡ್ಜಸ್ಟ್ ಮಾಡಿಕೊಂಡು ನಿಮ್ಮ ಹತ್ರ ಹತ್ತೊಂಬತ್ತು ಸ್ಪ್ಯಾನರ್ ಇದ್ದರೆ ಈ ಥರ ತಿರುಗಿಸಿ.
ಇದು ಮಧುರ ಎಲ್ಲದಕ್ಕೂ ಹತ್ತೊಂಬತ್ತನೇ ನಂಬರ್ ಸ್ಪ್ಯಾನರೇನಾ?
ಇಲ್ಲ ಇಲ್ಲ ಸರ್, ಇದಕ್ಕೆ ಮಾತ್ರ ಹತ್ತೊಂಬತ್ತು ಬೇಕು.
ಹಾಂ, ಬೇರೆ ಬೇರೆದಕ್ಕೆ ಬೇರೆ ಬೇರೆ ಬರೋದು.
ಬೇರೆ ಬೇರೆ ಇರುತ್ತೆ, ಚಿಕ್ಕ ಚಿಕ್ಕದು ನಾವು ತಗೋಬೇಕು.
ಹಾಂ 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 ಹಾಂ
ಜಾಸ್ತಿ ಇದಕ್ಕೆ ಯೂಸ್ ಮಾಡಬೇಕಾಗಿರೋದು ಆಲಂಕಿಗಳು ಸರ್.
ಹ್ಞೂ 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 ಹ್ಞೂ
ನಟ್ಟು ಕಡಿಮೆ ಬರೋದು ಇದರಲ್ಲಿ, ಆಲಂಕಿ ಜಾಸ್ತಿ ವರ್ಕ್ ಆಗುತ್ತೆ. ಈ ಬ್ಲೇಡ್ ಹಾಕೊಳ್ಬೇಕಾದ್ರೆ ಮಾತ್ರ ನಮಗೆ ಈ ಸ್ಪ್ಯಾನರ್ಗಳು ವೆರಿ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಈ ಸ್ಪ್ಯಾನರ್ ಬೇಕೇ ಬೇಕು.
ಹ್ಞೂ ಹ್ಞೂ
ಇದು ನಿಮಗೆ ಹೆಂಗೆ ಯಾವ ಲೆವೆಲ್ಗೆ ಟಾರ್ಚರ್ ಕೊಡ್ತದೆ ಅಂದರೆ, ಈ ಬ್ಲೇಡ್ ಬಿಚ್ಚಬೇಕಾದ್ರೆ ರೈತರುಗಳು ಪಾಪ ಒತ್ಕೊಂಡು ಇದೆಲ್ಲಿ ಮಿಷಿನ್ ಕಂಪ್ನಿಗಳು ಎಲ್ಲಿರ್ತವೆ ಅಂದರೆ ಸ್ಟೋರ್ ಎಲ್ಲಿರ್ತದೆ ಅಲ್ಲಿಗೆ ಬರೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಸರ್.
ಹ್ಞೂ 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 ಹ್ಞೂ
ನೀವು ನೆನ್ನೆ ಇದನ್ನ ಮಾಡಿಸಿದ್ರಿ ಅಲ್ವಾ ಇದೇ ರೀತಿ ಪ್ರಾಬ್ಲಮ್ ಆಗಿ ನೂರು ರೂಪಾಯಿ ಇದೆ, ನೂರು ರೂಪಾಯಿ ಇಸ್ಕೊಂಡಿದ್ದಾರೆ.
ಹ್ಞೂ ಹೌದು ಹೌದು.
ಬರೀ ಫೈವ್ ಮಿನಿಟ್ ಕೆಲಸ ಇದು, ನೀವೇ ಮಾಡ್ಕೋಬೋದು.
ನನಗೆ ಮ ಹೌದು, ನನಗೆ ಮಾಹಿತಿ ಕೊರತೆ ಆಯಿತು.
ಇದೊಂದು ಸ್ಪ್ಯಾನರು ಅಷ್ಟೇ, ನಿಮ್ಗೆ ಇದೊಂದಕ್ಕೆ ಯೂಸ್ ಆಗಲ್ಲ.
ಹೌದು ಹೌದು.
ಈ ಸ್ಪ್ಯಾನರ್ ತೊಗೊಂಡ್ರೆ ಮನೆ ಯಾವ್ದಾರ ಬಿಚ್ಚಬೇಕಾದ್ರೆ ಅದಕ್ಕೂ ಯೂಸ್ ಆಗುತ್ತೆ, ಮಡಿಗೆ ಯಾವ್ದಾರ ನಟ್ಟು ಗಿಟ್ಟು ಲೂಜು ಟೈಟ್ ಆದರೆ ಅದಕ್ಕೂ ಮಡಿಕೋಬೋದು.
ಹಾಂ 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 ಹ್ಞೂ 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 ಹ್ಞೂ
ಹದಿನೆಂಟು ಹತ್ತೊಂಬತ್ತು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇದನ್ನು ಯೂಸ್ ಮಾಡಿ.
ಇದು ತುಂಬಾ ಅನುಕೂಲ ರೈತರುಗಳಿಗೆ ಇದೆ ಸರ್. ಇದು ಪಾಪ ಅವ್ರಿಗೆ ಕೆಲಸ ಕಾರ್ಯಗಳು ಬಿಟ್ಬಿಟ್ಟು ಆ ಮಿಷಿನ್ ಅಂಗಡಿಗಳ ಹತ್ರ ಓಡ್ ಬರೋದು, ಮೆಕ್ಯಾನಿಕ್ ಹತ್ರ ರಿಕ್ವೆಸ್ಟ್ ಮಾಡೋದು ಅವೆಲ್ಲ ನೋಡಿದ್ದೀನಿ ನಾನು. ಅವರು ಫೈವ್ ಮಿನಿಟ್ಸ್ ಎಲ್ಲ ಒಂದು ನೂರು ಇನ್ನೂರು ಕಿತ್ ಕಳಿಸ್ತಾರೆ. ಅದು ಅವ್ರ ಜೋಬಲ್ಲ ಉಳಿಬೇಕಂದ್ರೆ ಪರ್ಮನೆಂಟ್ ಆಗಿ ದುಡ್ಡು ಸೇವ್ ಆಗ್ಬೇಕು ಅಂದ್ರೆ ಇದನ್ನು ಯೂಸ್ ಮಾಡ್ಬೇಕು, ಅವರೇ ಮಾಡ್ಕೋಬೋದು ಕೆಲಸನ.
ಹೌದು, ಅಲ್ಲಿಗೆ ನೀವು ಏನು ಹೇಳಕ್ ಪ್ರಯತ್ನ ಪಡ್ತಾ ಇದ್ದೀರಾ ಅಂದ್ರೆ ಬರೀ ಮಿಷಿನ್ ತರೋದು ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಮಿಷಿನ್ನ ಯೂಸ್ ಮಾಡೋದು ಕಲ್ತ್ಕೋಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
ಆನಂದ್ ಅವ್ರೆ, ಈಗ ನೀವೆಲ್ಲ ಒಂದು ಕಾರ್ ತಗೊಂಡು ಹೋಯ್ತೀರಾ, ಘಾಟ್ ಸೆಕ್ಷನ್ ಸಿಗಾಕೋತೀರಿ, ಮೆಕ್ಯಾನಿಕ್ಗಳು ಇರಲ್ಲ. ಕಾರ್ ತಗೊಳಕ್ಕಿಂತ ಹೆಚ್ಚಾಗಿ ಆದ್ರೂ ಒಂದ್ ಸ್ವಲ್ಪ ಕಲ್ತಿರ್ಬೇಕಲ್ವಾ, ತಿಳ್ಕೊಂಡಿರ್ಬೇಕು, ಒಂದ್ ಸ್ವಲ್ಪನಾದ್ರು ತಿಳ್ಕೊಂಡಿರ್ಬೇಕು.
ಸತ್ಯ ಸತ್ಯ.
ಸಾಮಾನ್ಯವಾಗಿ ಎಲ್ಲರೂ ಸಿಗಾಕೊಂಡಾಗ ನೀವು ಬಚಾವಾಗಿ ಬರ್ಬೇಕು ಅಂತ ಒಂದ್ ಸ್ವಲ್ಪ ಜನರಲ್ ನಾನೆರಡು ಜನರು ಈ ಮಿಷಿನ್ ಪದಾರ್ಥಗಳಲ್ಲಿ ಆಗ್ಬೋದು, ಸ್ಕೂಟ್ರಲ್ಲಿ ಆಗ್ಬೋದು, ನಾವು ತಿಳ್ಕೊಂಡಿರ್ಬೇಕು. ಇಲ್ಲ ಅಂದ್ರೆ ಯಥಾಸ್ಥಿತಿ ಬಿಸಾಕ್ಬಿಟ್ಟು ಅಲ್ಲಿ ಟೈಮ್ ವೇಸ್ಟ್ ಮಾಡ್ಕೊಂಡು ನಾವು ಅವತ್ತೆಲ್ಲ ನಾಯಿ ಪಾಡ ಆಯ್ತದೆ ನಮಗೆ. ಇದ್ರಲ್ಲೂ ಭಾರಿ ಕಷ್ಟ ಅನುಭವಿಸ್ತಾರೆ. ನಾನು ದಿನನಿತ್ಯ ನೋಡ್ತಾ ಇರ್ತೀನಿ ರೈತರುಗಳ ಕಷ್ಟನ. ನನ್ನ ಕೈ ನನ್ನ ವ್ಯಾಪ್ತಿಗೆ ಬರೋರ್ಗೆ ನಾನು ಅಲ್ಲೇ ಹೆಲ್ಪ್ ಮಾಡ್ತೀನಿ ಸರ್. ನನ್ನ ವ್ಯಾಪ್ತಿಗೆ ಬರ್ದೇನೆ ಪಾಪ ಅವ್ರು ಎತ್ಕೊಂಡು ಹೋಯ್ತಾ ಇರ್ತಾರಲ್ಲ, ಆಗ ನಾನು ಏನು ಮಾಡೋಕ್ಕಾಗಲ್ಲ. ನಾನು ಕೆಲಸ ಮಾಡ್ಬೇಕಾದ್ರೆ ನನ್ನ ಕೈಗೆ ಸಿಗಾಕೊಂಡ್ರೆ ಅವ್ರು ಮಾಡ್ಕೊಡ್ತೀನಿ ನಾನೇ, ಫ್ರೀಯಾಗಿ ಮಾಡ್ತೀವಿ, ಏನು ದುಡ್ಡು ಇಸ್ಕೊಳ್ಳಲ್ಲ. ನೋಡಿ, ಇದ್ರಲ್ಲಿ ಫುಲ್ ಟೈಟ್ ಹೊಡಿಬೋದು, ಫುಲ್ ಎಷ್ಟೇ ಟೈಟ್ ಇದ್ರು ಬಿಚ್ಬೋದು ಈ ರಿಂಗ್ ಸ್ಪ್ಯಾನರು. ಅಷ್ಟು ಉಪಯೋಗಕ್ಕೆ ಬರ್ತದೆ ರಿಂಗ್ ಸ್ಪ್ಯಾನರ್ಗಳು. ಒಳ್ಳೆ ಕಂಪ್ನಿ ತಗೊಳ್ಳಿ ಇದು ರಿಂಗ್, ಯಾಕಂದ್ರೆ ಇದು ಟ್ರೆಡ್ ನೋಟ್ ಆಯ್ತದೆ.
ಅದರಲ್ಲೂ ಕಂಪ್ನಿ ಬರ್ತವೆ,
ಒಳ್ಳೆ ಕಂಪ್ನಿ ಬರುತ್ತೆ ಸರ್ ಇದ್ರಲ್ಲಿ. ನೋಡಿ, ಫುಲ್ ಟೈಟ್ ಆಯ್ತು ಇವಾಗ. ಅಳ್ಳಾಡ ಈಗ ಕರೆಕ್ಟಾಗಿ ಕುಂತಿಲ್ಲ ನೋಡಿ, ಇನ್ನೂ ಸರಿಯಾಗಿ ಕೂತಿಲ್ಲ ಇದು. ಯಾಕೆ ಕೂತಿಲ್ಲ ಅಂದ್ರೆ ಅಲ್ಲಿ ಒಳಗಡೆದು ಅದು ಇದಕ್ಕೆ ಇದ್ರ ಮೇಲೆ ಕೂತ್ಬಿಡೈತೆ. ಸ್ವಲ್ಪ ಕೇರ್ಫುಲ್ ಆಗಿ ಮಾಡಬೇಕು ಸರ್ ಕೆಲಸ ಇದು, ಆ ಥರ ಮಾಡ್ಕೋಬಾರ್ದು. ಹಿಂಗೆ ತಿರುಗ್ಬೇ ತಿರುಗ್ಬೇಕಾದ್ರೆ ಈ ಥರ ಇದು ತಿರುಗ್ಬೇಕು ಜೊತೆಲಿ. ನೋಡಿ, ಇದು ಲೂಸ್ ಆಗೈತೆ ಇವಾಗ. ಅದೇನ್ ಮಾಡ್ಬೇಕು ಅಂದ್ರೆ ನಾವು ಮತ್ತೆ ಲೂಸ್ ಮಾಡ್ಕೊಂಡು ಇಲ್ಲಿ ಲಾಕ್ ಮಾಡ್ಕೊಂಡು
ಏನ್ ಮಾಡಿಸ್ಬೇಕು ಅಂತ ಇದ
ಯಜುರ, ಇದು
ಇದ ಅದೇ ಕಡ್ಡಿಯ ಅವರು, ಹಂಗೆ ತುಂಡ ಮಾಡಿಸ್ಬೇಕು ಅಂತ.
ಪಕ್ಕದ್ದು ಕಡ್ಡಿ ಹೊಡಿತಾರೆ ತುಂಡ ಮಾಡಿಸ್ಬಿಟ್ಟು ನೀನು ಅತ್ತೆ ಮಾಡಿಸು ಆಮೇಲೆ ಅಷ್ಟೇ.
ಆಮೇಲೆ ಹಾಕೊಳ್ಳೋದು.
ಹಾ
ಆನಂದವ್ರು ಇನ್ನೇನು ಸಮಾಚಾರ ಆನಂದವ್ರ? ಯಾಕೆ ನೀವು ನಮ್ಮನ್ನು ಕರೆಸ್ಬೇಕು ಅನ್ಸಿದ್ದು ಅನಿಸ್ತು? ಏನಕ್ಕೆ ಏನು ತೊಂದರೆ ಆಗಿತ್ತು ನೆಕ್ಸ್ಟ್ ನಿಮಗೆ ಅದೊಂಚೂರು ಎಕ್ಸ್ಪ್ಲೇನ್ ಮಾಡಿ.
ಮಧುರ, ನಾನು ಇಲ್ಲಿ ನಮ್ಮ ಗದ್ದೆಯಲ್ಲಿ ನಾವು ಏನು ಸಮಸ್ಯೆ ನೋಡ್ತಾ ಇದ್ದೀವಿ ಅಂದರೆ, ಈ ತೆವರಲ್ಲಿ ನೋಡ್ಬೋದು ನೀವು, ಈ ಹುಲ್ಲು ಬೆಳೆದ್ಬಿಟ್ಟೈತೆ. ಇದು ಎಷ್ಟೇ ವರ್ಷದಿಂದ ಮಾಡಿಸಿದ್ರು ಇದು ಕಡಿಮೆನೇ ಆಯ್ತಾ ಇಲ್ಲ.
ಫೋಕಸ್ ಮಾಡಿ.
ಅದಕ್ಕೇನೆ ನೋಡಿ ಈ ಥರ ಈ ಥರ ಹುಲ್ಲು
ನೋಡ್ಬೋದು, ಅಳ್ಳಾಡಲ್ಲ ಈಗ. ಇದು ತಿರುಗ್ತಾ ಇದೆ, ಅದ್ರ ಜೊತೆಗೆ ಅದು ತಿರುಗ್ತೈತೆ.
ಎರಡೂ ತಿರುಗಬೇಕು,
ಎರಡು ತಿರುಗಬೇಕು, ಫುಲ್ ಟೈಟ್ ಹೊಡಿಬೇಕು ಆಮೇಲೆ.
ಹಾಂ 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 ಹಾಂ.
ಒಬ್ಬರು ಹಿಂಸೆ ಒಂದು ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿಬಿಟ್ರೆ ಒಂದ್ಸಲ ಇನ್ನೇನು ಇದು ಮಾಡೋಂಗಿಲ್ಲ.
ಹ್ಞೂ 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 ಹ್ಞೂ
ರಿಂಗ್ಸ್ ಬ್ಯಾನರಲ್ಲೇ ಫುಲ್ ಟೈಟ್ ಆಗೋದು ಇದು, ಬೇರೆ ಅದ್ರಲ್ಲಿ ಟೈಟ್ ಆಗಲ್ಲ ಅಷ್ಟು. ನೋಡಿ ಈಗ ಆಯಿತು ನೋಡಿ,
ಹ್ಞೂ ಓ ಸೂಪರ್.
ಹಿಂಗೆ ತಿರುಗಿಸ್ಕೋಬೇಕು ಮತ್ತೆ.
ಹೌದು.
ನೋಡಿ ಸ್ಟಾರ್ಟ್ ಮಾಡ್ತೀವಿ. ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಹಿಂಸೆ ಇದು. ಫಸ್ಟು ನಾನು ಮಡಗಿರ್ತೀನಿ, ಲೂಸ್ ಆಗ್ಬಿಟ್ಟೈತೆ, ಮನೇಲಿ ಮಡಗ್ಬಿಟ್ಟಿರ್ತೀವಲ್ಲ,
ಅದು ಏನು ಮಾಡಿದ್ದು ಮಧು ಅವರೇ ಅದು? ಏರ್
ಒಂಚೂರು ಇದು ದೂರ ಇರಿ ಸರ್, ಅದು ಸ್ಟಾರ್ಟ್ ಮಾಡುತ್ತೆ.
ಹ್ಞೂ.